ಪ್ಲಾಟ್ಗಳನ್ನ ಫಸ್ಟ್ ಅಲಾಟ್ ಮಾಡಿಬಿಟ್ಟು ಆಮೇಲೆ ಅವ್ರ ಮನೆ ಕಟ್ಟೋಕ್ಕಿಂತ ಮುಂಚೆ ಏನಾದರೂ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಮು, ಲೀಗಲ್ ಕಾಂಪ್ಲಿಕೇಶನ್ ತಂದಿಟ್ಬಿಟ್ಟು ಮತ್ತೆ ಕಬ್ಜಾ ಮಾಡುವಂಥದ್ದು, ಈ ಥರದ್ದು ಸಮಸ್ಯೆ ಪರ್ಟಿಕ್ಯುಲರ್ಲಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಸೇರಿದಂತೆ ಭಾಳಷ್ಟು ಪೊಲೀಸ್ ಠಾಣೆಗಳಲ್ಲಿ, ಹಳೆ ಹುಬ್ಳಿ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಡು ಕಂಡು ಬಂದಿದೆ. ಅಂಥವ್ರು ಯಾರಿದ್ದಾರೆ ಬಂದು ಕಂಪ್ಲೇಂಟ್ ಕೊಡಲಿ, ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. ಯಾಕಂದರೆ ಈಗ ಆ, ಯಾವುದೇ ಕಾರಣಕ್ಕೆ ಟ್ರೆಸ್ ಪಾಸ್ ಮಾಡುವಂಥದ್ದು, ಫೋರ್ಸ್ಫುಲ್ ಆಕ್ಯುಪೇಷನ್ ಮಾಡುವಂಥದ್ದು ಅದು ಸರಿಯಲ್ಲ. ಆ ಒಂದು ಕೆಲಸಕ್ಕೆ ಆಲ್ರೆಡಿ ಕ್ರಿಮಿನಲ್ ಆ್ಯಕ್ಟಿವಿಟಿ ಇರುವಂಥ ರೌಡಿ ಶೀಟರ್ಸ್ನ ಉಪಯೋಗಿಸ್ಕೊಂಡು ಯಾರಾದರೂ ಅದನ್ನೇ ದಂಧ ಮಾಡ್ತಿದ್ದಾರೆ ಅಂತಂದರೆ ಅವ್ರನ್ನ ಅವ್ರ ಮೇಲೆ ಕೂಡ ಕ್ರಮ ಕೊಳ್ಳ ಕೈಗೊಳ್ಳಲಿಕ್ಕೆ ನಮ್ಗೆ ಅವಕಾಶ ಇದೆ. ಆ, ಈ ಥರ ಚಟುವಟಿಕೆಯಲ್ಲಿ ಯಾರೂ ತೊಡಗಿಸ್ಕೋಬಾರ್ದು. ಏನೇ ಸಮಸ್ಯೆಗಳಿದ್ರೂ ಲೀಗಲ್ ಕಾಂಪ್ಲಿಕೇಶನ್ಸ್ ಇದ್ದರೆ ಅದು ಸಂಬಂಧಪಟ್ಟ ಇಲಾಖೆ ಅಥವಾ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡ್ಕೋಬೇಕು. ಅದು ಬಿಟ್ಟು ಬಲವಂತಪೂರ್ವಕವಾಗಿ ಬಂದು ಯಾರನ್ನೋ ಸ್ಥಳದಿಂದ ಎತ್ತಾಕೋದು, ಸ್ಥಳದಲ್ಲಿ ಆಕ್ಯುಪೈ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದೆಲ್ಲ ಇದರ ಟ್ರೆಸ್ ಪಾಸ್ ಆಗುತ್ತೆ ಅಥವಾ wrong wrongfully ousting the person from the peaceful possession ಇರುತ್ತೆ. ಸೊ ಎಲ್ಲದಕ್ಕೂ ಕಾನೂನಲ್ಲಿ ಅವಕಾಶ ಇದೆ, ಅಗ- ಅಗತ್ಯ ಕಾನೂನು ಕ್ರಮನ ಕೈಗೊಳ್ಳಲಾಗುತ್ತೆ. ಭಾಳಷ್ಟು ಜನ ಅಮಾಯಕರು, ಆಮೇಲೆ ಜೀವನ ಪರ್ಯಂತ ದುಡಿದಿರುವಂಥ ಹಣನ ಹಾಕ್ಬಿಟ್ಟು ಒಂದು ಪ್ಲಾಟು, ಒಂದು ಚಿಕ್ಕ ಮನೆನೋ ಕಟ್ಕೊಂಡಿರುವಂಥವ್ರಿಗೆ ಥ್ರೆಟ್ ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಸಹಿಸೋಕ್ಕಾಗಲ್ಲ. At the same time legally ಏನು ಸಾಧ್ಯ ಇದೆ ಅಷ್ಟು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಮತ್ತು ಬೇರೆ ಬೇರೆ ಇಲಾಖೆಗಳಿಗೂ ಆ ಒಂದು ವಿಷಯಗಳ ಬಗ್ಗೆ ಜವಾಬ್ದಾರಿ ಇರುತ್ತೆ, ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡುವಂಥದ್ದು ಅಥವಾ ಅವರಿಗೆ ಕಮ್ಯುನಿಕೇಟ್ ಮಾಡುವಂಥದ್ದು ಕೂಡ ಮಾಡಲಾಗುತ್ತೆ.